ವ್ಯಾಖ್ಯಾಮುದ್ರಾಂ ಕರಸರಸಿಜೈ ಪುಸ್ತಕಂ ಶಂಖಚಕ್ರೆ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷನ್ನಃ ಅಮಲಾನಶ್ರೀರಮೃತವಿಶದೈರಂಶಭಿಪ್ಲಾವಯನ ಮಾಮಾವಿರ್ಭೂಯಾತ್ ಅನಘಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯ ನಿಮಗಾಹ ನಮಸ್ವಾಮಿನ್ ರಾಮಪ್ರಿಯತಮನಮನ್ ಗುರುಗುಣ ನಮಸ್ತುಭ್ಯಂ ಭೀಮಪ್ರಬಲತಮಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ಸ್ತುಹಿ ಶ್ರುತಂ ಗರ್ತಸದಂ ಯುವಾನಂ ಮೃಗನ್ನ ಭೀಮಮುಪಹತ್ನಮುಗ್ರಂ ಮೃಳಾಚರಿತ್ರೇ ರುದ್ರಸ್ತವಾನೋ ಅನ್ಯಂತೆ ಅಸ್ಮನ್ನಿವ ಬಂತು ಸೇನಾಃ. ಶಕ್ರೋಗ್ರಧೀತಿಥಿ ಹಿಮಾಕರಸೂರ್ಯಸೂನು ಪೂರ್ವನ್ನಿಹತ್ಯ ನಿಖಿಲಂ ಯದಪಾಂಗಲೇಶಂ ಆಶ್ರಿತ್ಯ ನೃತ್ಯತಿ ಶಿವಃ ಪ್ರಕಟೋರುಶಕ್ತಿಃ ಶ್ರೀರ್ಯತ್ಕಟಾಕ್ಷ ಬಲವತಿ ಅಜಿತನ್ನಮಾಮಿ. ಶಿವತತ್ವದ ಚಿಂತಕರಿಗೆ ವಂದನೆಗಳು. ಒಂದು ಅಪೂರ್ವವಾದ ಚಿಂತನೆಯನ್ನು ಶ್ರೀಪಾದರು ಕೊಟ್ಟರು. ಏಳನೆಯ ಹಂತದಲ್ಲಿ ನಾವಿದ್ದೇವೆ ಅಂತ. ಏಳು ಉತ್ತಿಷ್ಠದ ಜಾಗ್ರತ ಅಂತ ಏಳಲೋಸುಗ ನಮ್ಮನ್ನು ಏಳನೆಯ ತಾಣಕ್ಕೆ ತಂದಿದ್ದಾರೆ ಅಂತ. ಸರಿ, ಶಬ್ದದಿಂದ ಸತ್ಯ. ಏಳು ಏನೆಂದು ಹೇಳು ಅಂತ ನಾನು ಬಹಳಷ್ಟು ಅದರ ಬಗ್ಗೆ ಚಿಂತನೆ ಕೊಟ್ಟಿದ್ದೇನೆ. ವಾಸ್ತವವಾಗಿ ರುದ್ರ ಚಿಂತನೆಗೆ ನಾವು ಬಂದಾಗ ಶಿವತತ್ವದೆಡೆಗೆ ಆರಂಭದ ಸೊಲ್ಲು ಎತ್ತಿದಾಗ ಪರ್ವ ಸಮೀಕ್ಷೆಯಲ್ಲಿ ತುಂಬ ಹಬ್ಬಗಳಿವೆ. ನಮಗೀಗ ಆರಂಭದ ಹಬ್ಬ ಸಿಕ್ಕಿದ್ದು ಇನ್ನೊಂದು ವಾರದಲ್ಲಿ ಶಿವ ಬರ್ತಾನೆ. ಹಾಗಾಗಿ ಶಿವನನ್ನು ಮೊದಲು ಓದುವ, ಶಿವನನ್ನು ಮೊದಲು ಕೇಳುವ, ಮನಸ್ಸನ್ನು ಮುದಗೊಳಿಸಿಕೊಳ್ಳುವ ಮನೋಭಿಮಾನಿಯ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರಾದರೆ ಮನಸ್ಸು ತೆರ್ಕೊಂಡ್ರೆ ಮುಂದಿನದ್ದೆಲ್ಲ ತೆರ್ಕೊಳ್ತದೆ, ಕೂಡಿಕೊಳ್ತದೆ. ಮನಸ್ಸು ಮುಚ್ಚಿಕೊಂಡ್ರೆ ಎಲ್ಲ ಸಿಗುವುದಿಲ್ಲ ಆಗತ್ತೆ ಅಂತ. ಹಾಗಾಗಿ ನಮಗೆ ಮೊದಲು ಸಿಕ್ಕಿದ ಸೊತ್ತು ಶಿವ. ಇದು ಏಳನೆಯ ಹಂತ ಅಂದಾಗ ಬಹಳ ಖುಷಿಯಾದ ಒಂದು ಮಾತು ಬರ್ತದೆ. ದೊಡ್ಡ ಚಿಂತನೆ ಅದು. ವಾಸ್ತವವಾಗಿ ಶಿವನ ಸ್ಥಾನಮಾನ ಇವತ್ತು ನಾವು ಶಿವ ಯಾರು ಅಂತ ತಿಳ್ಕೊಂಡ್ರೆ ಈ ಏಳನೇ ಉಪ್ಪರಿಗೆಗೆ ಅರ್ಥ ಆಗ್ತದೆ. ಉಪ್ಪರಿಗೆ ಆರನೇದ್ದು, ಆದರೆ ಮೊದಲೊಂದು ಸೇರಿಸಿಕೊಂಡಾಗ ಏಳನೇದ್ದು ಅಂತ ಶ್ರೀಪಾದರು ಏಳನೇದ್ದಕ್ಕೆ ಅರ್ಥ ಆಗುತ್ತೆ. ಶಿವನ ಮೇಲ್ಗಡೆ ಶಿವನನ್ನು ಬಿಟ್ಟಿದ್ದರೆ ಏಳೇ ಜನರು ಸಿಗುವುದು. ಸುಪರ್ಣ, ಶೇಷ, ಪ್ರಾಣೇಶ, ಬ್ರಹ್ಮ, ವಿಷ್ಣುನ್, ಶ್ರಿಯಂ, ಗಿರಂ ಋತೇ ನಮಂತಿ ರುದ್ರಂ ಕೈಯೇವ ಪುರುಷಾರ್ಥ ಭಾಕ್ ಅಂತ. ರುದ್ರನಿಗೆ ತಲೆ ಬಗ್ಗುವುದಿಲ್ಲ ಅಂದರೆ ಯಾರು ಅಂತ ಪ್ರಶ್ನೆ ಹಾಕಿದರೆ ಈ 7 ಜನರು ಮಾತ್ರ ರುದ್ರನಿಗೆ ತಲೆ ಬಗ್ಗಿಸುವುದಿಲ್ಲ. ತಲೆ ಬಗ್ಗಿಸಿ ಅವರಿಗೇನಾಗಬೇಕಾಗಿಲ್ಲ. ಇಷ್ಟೆ. ತಲೆ ಬಗ್ಗಿಸುವುದು ಯಾಕೆ ಕೇಳಿದರೆ ಒಂದಿಷ್ಟೇನಾದರೂ ತುಂಬಿಕೊಳ್ಳುತ್ತದೆ ಅಂತ, ಲಾಭ ಆಗ್ತದೆ ಅಂತ. ಹಾಗಾಗಿ ರುದ್ರದೇವರಿಗೆ ತಲೆ ಬಗ್ಗಿಸಿದವರಾರು ಅಂತ ಪ್ರಶ್ನೆ. ರುದ್ರದೇವರಿಗೆ ತಲೆ ಬಗ್ಗಿಸದವರು ಯಾರು? ಏನೋ ಗಲಾಟೆ ಮಾಡಿಕೊಳ್ತಾರಲ್ಲ, ರುದ್ರ ಆಗುವುದಿಲ್ಲ, ಶಿವ ಆಗುವುದಿಲ್ಲ, ಹಾಗೀಗೆ ಅಂತ. ಶಾಸ್ತ್ರ ಕೇಳ್ತದೆ, ಶಿವ ಯಾರಿಗಾಗುವುದಿಲ್ಲ? ಶಿವನಿಗೆ ತಲೆ ಬಗ್ಗಿಸದವ ಯಾರಿದ್ದಾನೆ? ತಲೆಯಲ್ಲಿರುವುದು ಮನಸ್ಸು, ವಿಶೇಷವಾಗಿ ಮೈಂಡ್. ಅದು ಚೆನ್ನಾಗಿದ್ದರೆ ಎಲ್ಲ ಚೆನ್ನಾಗಿರ್ತದೆ, ತಲೆ ಹಾಳಾದರೆ ಎಲ್ಲ ಹಾಳಾಯಿತು. ಯಾಕೆ ತಲೆ ಗಟ್ಟಿರಬೇಕು ಅಂದರೆ ಮನುಷ್ಯನಿಗೆ ಮನಸ್ಸು ಕೈಯಲ್ಲಿ, ಕಂಟ್ರೋಲಲ್ಲಿ, ಸ್ಥಿಮಿತದಲ್ಲಿ, ಸ್ವಾಸ್ಥ್ಯದಲ್ಲಿ ಇಲ್ಲ ಆದರೆ ಅವನು ಬಾವಿ ನೋಡಿದರೆ ಬಿದ್ದಾನು, ಬೆಂಕಿ ನೋಡಿದರೆ ಮುಟ್ಟಿಯಾನು. ಅದನ್ನು ಹುಚ್ಚು ಅಂತ ಕರಿತೇವೆ. ಅದು ಹುಚ್ಚು ಅಂದ್ರೆ ಏನು? ಮನಸ್ಸು ಸರಿ ಇಲ್ಲ ಅಂತ. ಸಾಮಾನ್ಯ ಅಷ್ಟೇ ಅಲ್ಲ, BP rice ಆದರೂ, ಟೆನ್ಷನ್ ಜಾಸ್ತಿ ಆದರೂ, ಸ್ಟ್ರೆಸ್ ಹೆಚ್ಚಿದ್ರು, ಎಲ್ಲ ಮನಸ್ಸಿನ ಮೇಲೆ ಬೀರತಕ್ಕ ಒತ್ತಡಗಳು. ಆದ್ದರಿಂದ ಮನಸ್ಸು ಹಗುರವಾಗಿರಬೇಕು ಅಂತಾದರೆ ಶಿವನಿಗೆ ನಮ್ಮ ತಲೆಯನ್ನು ಬಗ್ಗಿಸಬೇಕು. ಹಾಗಾಗಿ 7 ಜನರಷ್ಟೇ ಶಿವನಿಗಿಂತ ಮೇಲಿರುವವರು ತಲೆ ಬಗ್ಗಿಸದವರು. ಕೇವಲ 7. ನೋಡಿ ಶಿವನ ಸ್ಥಾನಮಾನ ಕೇಳಿ, ಎಲ್ಲಿದ್ದಾನೆ ಶಿವ ಅಂತ ಕೇಳಿಕೊಂಡ್ರೆ ಖಾಲಿ ಅವನ ಮೇಲಕ್ಕಿರುವವರು 7 ಜನ. ಅದು ಮೇಲೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ, ಅದರಲ್ಲಿ ಇಬ್ಬರು ಪಕ್ಕದಲ್ಲೇ ಇದ್ದಾರೆ. ಅವರಿಬ್ಬರು ಪಕ್ಕದಲ್ಲಿರುವುದರಿಂದ ಮತ್ತೆ ಮೇಲಕ್ಕೆ ಹೋದರೆ 5 ಜನ ಕಾಣ್ತಾರೆ. ಅವನ ಟೀಚರ್ಸ್ಗಳು, ಅವನ ಗುರುಗಳು. ಹೀಗಾಗಿ ಶಿವನಿಗೆ 5 ಯಾಕೆ ಮೋರೆ ಕೇಳಿದರೆ ಅವನು 5 ಮೋರೆಯಿಂದ ಐವರನ್ನು ನೋಡ್ತಾ ಇದ್ದಾನೆ ಮೇಲಕ್ಕೆ, ಐವರನ್ನು ಮಾತಾಡಿಸ್ತಾನೆ, 5 ಜನರ ತಪಸ್ಸು ಮಾಡ್ತಾನೆ, ನಾಮಚಿಂತನೆ ಮಾಡ್ತಾನೆ. ಶಿವನಿಗೆ 5 ಮೋರೆ, 5 ಜನರನ್ನು ಮಾತಾಡಿಸ್ಲಿಕ್ಕೆ, ಅವನು ನಮಿಸತಕ್ಕಂಥ ವ್ಯಕ್ತಿಗಳು, ಅವನ ಜಪ ಅದು 5 ಜಪ. ಅದು ಯಾರೆಲ್ಲ ಕೇಳಿದರೆ ಒಂದು ವಿಷ್ಣವೇ ನಮಃ ಅಂತಾನೆ. ಶಿವ ಏನು ಜಪ ಮಾಡ್ತಾನೆ ಕೇಳಿದರೆ ಮತ್ತೊಂದು ಶ್ರೀಯೈ ನಮಃ ಅಂತಾನೆ. ಅವರಿಬ್ಬರು ಲಕ್ಷ್ಮೀನಾರಾಯಣರು, ಜಗತ್ತಿನ ಅತ್ಯಂತ ಎತ್ತರದ ಅಧಿದೇವತೆಗಳು, ನಮಗೆಲ್ಲ ಗೊತ್ತು. ನಿನ್ನೆ ತಾನೇ ನಾನು ಹೇಳಿದ್ದೆ, ನಾರಾಯಣ ಎಲ್ಲಿದ್ದಾನೆ ಅಂದರೆ ನಡುಗುಡಿಯಲ್ಲಿದ್ದಾನೆ. ಲಕ್ಷ್ಮಿ ಎಲ್ಲಿದ್ದಾಳೆ ಕೇಳಿದರೆ ಸುತ್ತಲೂ ತುಂಬಿದ್ದಾಳೆ ಅಂತ. ಇಡೀ ದೇಹದಲ್ಲಿಯೇ ಎಲ್ಲ ಅವಯವಗಳಲ್ಲಿ, ಇಂದ್ರಿಯಗಳಲ್ಲಿ ಅದೇ ದೊಡ್ಡ ಸಂಪತ್ತು ನಮ್ಮದು. ಕಣ್ಣು ಒಂದು ಸಂಪತ್ತು, ಕಿಡ್ನಿ ಒಂದು ಸಂಪತ್ತು ಎಲ್ಲ ಹೇಳಿಕೊಂಡಾಗೆ ಸುತ್ತಮುತ್ತಲೂ ಇರತಕ್ಕಂಥ ಇಂದ್ರಿಯಗಳೇ ನಮ್ಮದು ಐಶ್ವರ್ಯ ರಾಣಿಯ ಸೊತ್ತುಗಳು. ಹಾಗೆ ಇವರಿಬ್ಬರು ಭಗವಂತ ನಡುಗುಡಿಯಲ್ಲಿ, ದೇವರು ಹೋದರೆ ಏನಿಲ್ಲ, ಮತ್ತೆ ನಮ್ಮ ಯಾವ ಭಾಗ್ಯಗಳು ಬರುವುದಿಲ್ಲ. ಇವೆಲ್ಲ ಭಾಗ್ಯಗಳು, ಕಣ್ಣು ತೆರೆಯುವುದಿಲ್ಲ, ಬಾಯಿ ಮಾತಾಡುವುದಿಲ್ಲ, ಕಾಲು ತೆರಳುವುದಿಲ್ಲ, ಕೈ ಎತ್ತುವುದಿಲ್ಲ. ಯಾವಾಗ? ಒಳಗಿನ ನಾರಾಯಣ ಇಲ್ಲ, ಲಕ್ಷ್ಮಿ ಆಫ್. ನಾರಾಯಣ ಗಟ್ಟಿ ಇದ್ದರೆ ಎಲ್ಲ ಲಕ್ಷ್ಮಿ, ಅಷ್ಟೂ ಲಕ್ಷ್ಮಿಯರು, ಅಷ್ಟಲಕ್ಷ್ಮಿಯರು ನಮ್ಮಲ್ಲೇ ಇದ್ದಾರೆ. ವಿದ್ಯಾಲಕ್ಷ್ಮಿ, ಆರೋಗ್ಯಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಇವರಿಬ್ಬರು ರುದ್ರದೇವರಿಗೆ ಅತಿ ಪ್ರಿಯರು. ಹಾಗಾಗಿ ಅವರಿಬ್ಬರ ಜಪ ಅವನು ಮಾಡ್ತಾನೆ. ಅದು ಎರಡು ಮುಖ ಆಯಿತು. ಮತ್ತಿನ ಎರಡು ಮುಖದಲ್ಲಿ ಬ್ರಹ್ಮ ವಾಯುಗಣ. ಬ್ರಹ್ಮಣೇ ನಮಃ, ಪ್ರಾಣೇಶಾಯ ನಮಃ, ಅವನ ಜಪದ ಕ್ರಮಗಳು. ಪರಿಪೂರ್ಣನಾದ ಜೀವೋತ್ತಮನಾದ ವ್ಯಕ್ತಿ ಅಂತ ಪರಿಪೂರ್ಣ ಸೊತ್ತು ವಿಜ್ಞಾನಮಯ ಕೋಶದವ ಬ್ರಹ್ಮ, ಬ್ರಹ್ಮಾಂಡದ ರಸ. ಅವನ ಜೊತೆಯಲ್ಲಿ ಸಮಾನನಾದವ ಅವನ ಪ್ರಾಣಕ್ಕೆ ಒಡೆಯನ. ಮೃತ್ಯು ದೇವತೆಯ ಪ್ರಾಣ ಯಾರ ಕೈಯಲ್ಲಿ ಉಂಟು ಕೇಳಿದರೆ ಅದು ಪ್ರಾಣೇಶನ ಕೈಯಲ್ಲಿತ್ತು. ಅದಕ್ಕೆ ಈಶಪ್ರಾಣ ಅಂತ ಜಪ ಮಾಡೋದು ಅವನು. ಪ್ರಾಣೇಶಾಯ ನಮಃ ಅವನ ಜಪಕ್ರಮ. ನಾನೀಶ, ಅವನ ಪ್ರಾಣೇಶ. ಏನು ಅದ್ಭುತ! ಮತ್ತೆ ಅವನ ಕೈಯಲ್ಲಿರತಕ್ಕಂಥ ಜಪದ ಕ್ರಮ ಸರಸ್ವತಿ ಇತ್ತು. ಭಾರತೀ ತತ್ವಕ್ಕೆ ಚಿಂತನೆ ಮಾಡಲಿಕ್ಕೆ ವಾಸ್ತವವಾಗಿ ಅವನ ಜೊತೆಯಲ್ಲಿ ಅನುಸಂಧಾನ ಮಾಡಿದ್ದಾರೆ. ಆದ್ದರಿಂದ ಆರಂಭದಲ್ಲಿ ಶ್ರೀಪತಿಯನ್ನು ಚಿಂತನೆ ಮಾಡಿದರೆ ಲಕ್ಷ್ಮೀ ರಮಣನಾಗಿಯೇ ಒಟ್ಟಿಗೆ ಅವನ ಜಪ. ಯಾವುದೇ ಜಪವು ಪ್ರತ್ಯೇಕ ಇಲ್ಲ. ನಾರಾಯಣ ಜಪ ಮಾಡಿದರೂ ನಾರ ಅಂದರೆ ನೀರೇ, ಲಕ್ಷ್ಮಿ ಒಟ್ಟಿಗೆ ಇದ್ದಾಳೆ. ಎಲ್ಲ ಜಪದ ಕ್ರಮ ಹಾಗೆ. ಹಾಗಾಗಿ ಸರಸ್ವತಿ ಭಾರತೀಯರು ಅವನಿಗಿಂತ ಮೇಲಿನವರು, ಮುಗಿದೋಯ್ತು. ಹಾಗಾಗಿ ಇಷ್ಟು. ಮತ್ತೆ ಇವರಿಬ್ಬರು ಗರುಡ ಮತ್ತು ಶೇಷ ಅವನ ಅಕ್ಕಪಕ್ಕದವರು. ಗರುಡ ಭಗವಂತನ ವಾಹನನಿದ್ದಾನೆ, ಶೇಷ ಭಗವಂತನ ಹಾಸಿಗೆ ಇದ್ದಾನೆ. ಹೀಗಾಗಿ ಗರುಡ ಮತ್ತು ಶೇಷರಿಬ್ಬರು ಅವನ ಅಕ್ಕಪಕ್ಕದವರು. ವಾಸ್ತವವಾಗಿ ಹೇಳಿದರೆ ಶಿವನೇ ಶೇಷ ಅಂದರೆ ಈಗ ಅಲ್ಲ, ಮುಂದಕ್ಕೆ.
ಇಬ್ಬರು ವ್ಯಕ್ತಿಗಳಿಗೆ ದೇವತೆಗಳಲ್ಲಿ ಎರಡು ಅವಕಾಶ, ಒಂದು ಪ್ರಾಣನಿಗೆ, ಮತ್ತೊಂದು ಶಿವನಿಗೆ. ನಾವು ಯಾವುದನ್ನು ತ್ರಿಮೂರ್ತಿಗಳು ಅಂತ ಕರಿತೇವೆ, ಬ್ರಹ್ಮ ವಿಷ್ಣು ಮಹೇಶ್ವರರು ಅಂತ, ಇವರ ವಿಶೇಷಾಂಶ ಏನು ಕೇಳಿದರೆ, ಬ್ರಹ್ಮ ಎನ್ನುವುದು ಮುಂದಿನ ಹಂತ, ಶಿವ ಎನ್ನುವುದು ಹಿಂದಿನ ಹಂತ, ನಾರಾಯಣ ಮಾಮೂಲಿ. ಬ್ರಹ್ಮನಿಗೂ ಎರಡು ರೋಲು ದೇವರ ಸೇವೆಯಲ್ಲಿ, ಶಿವನಿಗೂ ಎರಡು ರೋಲು ದೇವರ ಕೈಂಕರ್ಯದಲ್ಲಿ. ಇನ್ಯಾವ ದೇವತೆಗಳು ಈಗಿಲ್ಲ. ಇವರಿಬ್ಬರಿಗೆ ಮಾತ್ರ ಎರಡೆರಡು ಸರ್ತಿ ಒಂದು ದೇವರ ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇವರು ಕಲ್ಪಪೂರ್ತಿ ಇರುವವರು, ಚೇಂಜ್ ಆಗದವರು. ಇಂದ್ರ ಚೇಂಜ್ ಆಗ್ತಾನೆ, ಸೂರ್ಯ ಚೇಂಜ್ ಆಗ್ತಾನೆ, ಬ್ರಹ್ಮನ ದಿನದಲ್ಲಿ, ಬ್ರಹ್ಮನ ವರ್ಷಗಳಲ್ಲಿ, ಬ್ರಹ್ಮನ ಆಯುಷ್ಯದಲ್ಲಿ, ಬ್ರಹ್ಮಾಂಡದ ಗತಿಯಲ್ಲಿ. ಆದರೆ ಒಂದು ಬ್ರಹ್ಮಾಂಡಕ್ಕೆ ಒಬ್ಬನೇ ಅರಸ, ಅವನೇ ಬ್ರಹ್ಮ. ಒಂದು ಬ್ರಹ್ಮಾಂಡದಲ್ಲಿ ಒಬ್ಬನೇ ರುದ್ರ, ಅವನೇ ರುದ್ರ, ನೋ ಚೇಂಜ್. ಹಾಗಾಗಿ ಆ ರುದ್ರನಿಗೆ ಮುಂದಿನ ಕಲ್ಪದಲ್ಲಿ ಇನ್ನೊಂದು ಬ್ರಹ್ಮ ಬಂದಾಗ ಅವನೇನು ಕೆಲಸ ಕೇಳಿದರೆ ಅವನಿಗೆ ಶೇಷನಾಗುವ ಕೆಲಸ, ಭಗವಂತನ ಹಾಸುಗೆ ಆಗುವ ಕೆಲಸ ಅವನಿಗೆ. ಈಗ ಶಿವ ಇದ್ದಾನೆ, ಪಾರ್ವತಿಯ ರಮಣ ಇದ್ದಾನೆ, ಗಣಪತಿಯ ಅಪ್ಪ ಇದ್ದಾನೆ, ಸುಬ್ರಹ್ಮಣ್ಯನ ತಂದೆಯಾಗಿದ್ದಾನೆ. ಅವನು ಮುಂದಿನ ಬ್ರಹ್ಮಾಂಡಕ್ಕೆ ಬಂದಾಗ, ಮುಂದಿನ ಬ್ರಹ್ಮ ಅರಸನಾಗಿ ನಿಂತಾಗ ಇವನು ಶೇಷನಾಗಿ ದೇವರ ಹಾಸಿಗೆಯಾಗಿ ಬರ್ತಾನೆ, ಆಸನನಾಗಿ ನಿಲ್ತಾನೆ. ಇದು ಕ್ರಮ. ಮುಂದೆ ಯಾರು ಬ್ರಹ್ಮನಾಗಿ ಬರ್ತಾನೆ ಕೇಳಿದರೆ, ಇವತ್ತು ಯಾರು ಪ್ರಾಣ ಇದ್ದಾನೆ, ಉಸಿರಿನ ದೇವತೆ ಇದ್ದಾನೆ, ವಾಯುದೇವರು ಅಂತ ಯಾರನ್ನು ಕರಿತೇವೆ ನಾವು, ಭಾರತೀಯ ಅರಸ, ಅವನು ಮುಂದಿನ ಕಲ್ಪದಲ್ಲಿ ಬ್ರಹ್ಮನಾಗಿ ಬರ್ತಾನೆ. ಆದ್ದರಿಂದ ಇವತ್ತಿನ ಪ್ರಾಣ ಮತ್ತು ಇವತ್ತಿನ ಶಿವ, ಮುಂದಿನ ಬ್ರಹ್ಮ, ಮುಂದಿನ ಶೇಷ. ಹಾಗಾಗಿ ಭಗವಂತನ ಪಕ್ಕದಲ್ಲಿರತಕ್ಕ ಬ್ರಹ್ಮ ಮತ್ತು ಮಹೇಶ್ವರರ ಸ್ಥಾನಮಾನ ಏನು ಕೇಳಿದರೆ, ಅವರಿಬ್ಬರು ಎರಡೆರಡು ಸರ್ತಿ ದೇವರ ಹತ್ತಿರದಲ್ಲಿ ಎರಡೆರಡು ಬ್ರಹ್ಮಕಲ್ಪಗಳಲ್ಲಿ ಎರಡೆರಡು ಬ್ರಹ್ಮಾಂಡವನ್ನು ಕಾಣುವವರು, ನೋಡುವವರು. ಅದು ವಿಶೇಷ. ಹಾಗಾಗಿ ಶಿವ ಬಹಳ ಕಮ್ಮಿ ಆಗಲಿಲ್ಲ. ಹಾಗಾಗಿ ಅವನು ಮುಂದಿನ ಶೇಷನಾಗ್ತಾನೆ, ದೇವರ ಹತ್ತಿರದ ಸೇವೆಗೆ ಬರ್ತಾನೆ. ಆದ್ದರಿಂದ ಅವರಿಬ್ಬರು ಸಮಾನರು ಯೋಗ್ಯತೆಯಲ್ಲಿ. ಆದರೆ ಇವತ್ತು ಶಿವ ಇದ್ದಾನೆ, ನಾಳೆ ಶೇಷನಾಗ್ತಾನೆ ಅಂತ ಒಂದು ಕಲ್ಪ ಸಾಧನೆಯಲ್ಲಿ ಹಿಂದಕ್ಕಷ್ಟೇ ದೇವರ ಸೇವೆಯಲ್ಲಿ. ಹಾಗೆ ಪ್ರಾಣನು ಬ್ರಹ್ಮನು ಸಮನೆ ಯೋಗ್ಯತೆಯಲ್ಲಿ. ಆದರೆ ಇವತ್ತು ಪ್ರಾಣ ಇದ್ದಾನೆ, ನಾಳೆ ಬ್ರಹ್ಮನಾಗುವುದು ಅಂದಾಗ ಹುಟ್ಟಿ ಬರುವುದು ಎಲ್ಲಿ? ನಾಭಿಯ ಕಮಲದಲ್ಲಿ. ಪ್ರಾಣ ನಾಭಿಯ ಕಮಲದಲ್ಲಿ ಬರಲಿಲ್ಲ, ಯೋಚನೆ ಮಾಡಿಕೊಳ್ಳಿ. ಬ್ರಹ್ಮ ಮಾತ್ರ ಬಂದದ್ದು. ಬ್ರಹ್ಮ ಬರಲಿಕ್ಕೆ ಅವಕಾಶ ಉಂಟು, ವಿಶೇಷ. ಅದು ಬ್ರಹ್ಮನ ವಿಶೇಷ ರೋಲ್ ಏನು ಕೇಳಿದರೆ, ಅದು ಒಬ್ಬನಿಗೆ ಬ್ರಹ್ಮನಿಗಿರುವಂಥದ್ದು. ಯಾವ ಬ್ರಹ್ಮನಿಗೆ ಸಮಾನವಾದ ನೂರು ನೂರು ಜನ ಇದ್ದಾರೆ ರುಜುಗಳು ಅಂತ ಕರೆಯುವವರು. ಅದಕ್ಕೆ ಇರತಕ್ಕಂಥ ರಾಶಿ ಗಣಗಳಿವೆ. ಆದರೆ ಯಾವ ಗಣಗಳಲ್ಲಿಯೂ ನಾಭಿಕಮಲದಲ್ಲಿ ಉತ್ಪತ್ತಿ ಇಲ್ಲ. ಅದಾಗುವುದು ಕೊನೆಯ ಹೊತ್ತಿನಲ್ಲಿ ಬ್ರಹ್ಮನಾಗಿ ಬಂದಾಗ ಮಾತ್ರ.
ಆಗಲೇ ಶಿವನದ್ದು ಕ್ರಮ ಉತ್ಪತ್ತಿಯಾಗುವ ರೀತಿ ಭಗವಂತನ ಲಲಾಟ ಸ್ಥಾನದಲ್ಲಿ ಬರ್ತಾನೆ. ಅಷ್ಟೇ ಅಲ್ಲದೆ ಚತುರ್ಮುಖ ನಾಭಿಕಮಲದಲ್ಲಿ ಹುಟ್ಟಿರ್ತಾನೆ, ಚತುರ್ಮುಖನಿಂದ ರುದ್ರದೇವ ಹುಟ್ಟಿರ್ತಾನೆ. ಬಹಳ ಸುಂದರವಾದ ಒಂದು ಪ್ರಕ್ರಿಯೆ ಯಾವುದು ಕೇಳಿದರೆ ಮಹಾಭಾರತ ಹೇಳ್ತದೆ, ರುದ್ರಂ ಸಮಾಶ್ರಿತಾ ದೇವಾ ರುದ್ರೋ ಬ್ರಹ್ಮಾಣಮಾಶ್ರಿತಃ ಬ್ರಹ್ಮ ಮಾಮಾಶ್ರಿತೋ ನಿತ್ಯಂ ನಾಹಂ ಕಂಚಿದುಪಾಶ್ರಿತಃ. ಇದು ಕೃಷ್ಣನ ಮಾತು, ದೇವರ ಮಾತು. ಏನು ಹೇಳ್ತಾನವನು? ಎಲ್ಲ ದೇವತೆಗಳು ಯಾರ ಅಂಕೆಯಲ್ಲಿದ್ದಾರೆ ಕೇಳಿದರೆ ರುದ್ರನ ಅಂಕೆಯಲ್ಲಿದ್ದಾರೆ. ಡಿಪೆಂಡ್ಸ್, ರುದ್ರ ಹೇಳಿದಾಗೆ ಕಂಟ್ರೋಲ್. ರುದ್ರ ಯಾರ ಕೈಯಲ್ಲಿದ್ದಾನೆ ಕೇಳಿದರೆ ರುದ್ರ ಬ್ರಹ್ಮದೇವನ ಕೈಯಲ್ಲಿದ್ದಾನೆ. ಬ್ರಹ್ಮ ಯಾರ ಕೈಯಲ್ಲಿದ್ದಾನೆ ಕೇಳಿದರೆ ಬ್ರಹ್ಮ ನಾರಾಯಣನ ಕೈಯಲ್ಲಿದ್ದಾನೆ. ಮತ್ತು ನಾರಾಯಣ ಯಾರ ಕೈಯಲ್ಲಿದ್ದಾನೆ? ಅದೆಲ್ಲ ಕೇಳಲಿಕ್ಕೆ ಹೋಗಬೇಡ, ಯಾಕೆ ನಾರಾಯಣ ಯಾರ ಕೈಯಲ್ಲಿ ಇಲ್ಲ. ಮಾದಿಪ್ರಾಕ್ಷಿ ಅಂತಾರೆ, ಜೋರ್ಜ್ ಮಾಡ್ತಾರೆ, ಗಲಾಟೆ ಮಾಡ್ತಾ ಇರುವಾಗ, ಸಮೀಕ್ಷೆ ಮಾಡ್ತಾ ಇರುವಾಗ ಮುಂದೆ ಹೇಳಿ ಮತ್ತೆ ಹೇಳಿ ಕೇಳಿದರೆ ಇಲ್ಲ, ನಾರಾಯಣ ಯಾರಲ್ಲಿಲ್ಲ. ಸ್ವಯಂ ಹಿಮ್ನಿ ಪ್ರತಿಷ್ಠಿತ, ಭಗವಂತ ಅವನವನ ಪಾಡಿನಲ್ಲೇ ಇದ್ದಾನೆ, ಅವನು ಯಾರು ಅಧಿಕಾರಿಗಳು ಇಲ್ಲ, ಆಧಾರರು ಇಲ್ಲ. ಹೀಗಾಗಿ ಮುಖ್ಯನಾದಂತಹ ಭಗವಂತ, ಭಗವಂತನ ಕೈ ಕೆಳಗೆ ಬ್ರಹ್ಮ, ಬ್ರಹ್ಮನ ಕೈ ಕೆಳಗೆ ರುದ್ರ. ಮುಖ್ಯನಾದ ಭಗವಂತ, ಅವನ ಪಕ್ಕದಲ್ಲೇ ಮಹಾಲಕ್ಷ್ಮಿ, ಅವರೀರ್ವರ ಕೈ ಕೆಳಗೆ ಬ್ರಹ್ಮ, ಅವನ ಕೈಯಲ್ಲಿ ಸರಸ್ವತಿ, ಅವರೀರ್ವರು ಬ್ರಹ್ಮ ಸರಸ್ವತಿಯರು, ಅವರ ಕೈ ಕೆಳಗೆ ರುದ್ರ ಪಾರ್ವತಿಯರು. ಇವತ್ತು ನಾವು ರುದ್ರನ ಶಿವನ ರೋಲ್ ನೋಡ್ತೇವೆ ಅಂದರೆ ಎಷ್ಟು ಎತ್ತರದಲ್ಲಿದ್ದಾನೆ. ಹಾಗಾಗಿ ದೊಡ್ಡ ಪ್ರಶ್ನೆ ಕೇಳಿಬಿಟ್ರವರು, ರುದ್ರದೇವನಿಗೆ ನಮಸ್ಕಾರ ಮಾಡದೇ ಇದ್ದರೆ ಏನು ವಿಶೇಷವಾದಂತಹ ಲಾಭವನ್ನು ಪಡಿತಾನೆ ಅಂತ. ಎಲ್ಲ ಲಾಸ್ ಆಗ್ತದೆ. ಮನಸ್ಸು ಒಂದು ಸರಿ ಇಲ್ಲ ಅಂತಾದರೆ ಯಾವ ಇಂದ್ರಿಯಗಳು ಕೆಲಸ ಮಾಡುವುದಿಲ್ಲ. ಹೀಗಾಗಿ ಶಿವನ ಬಗ್ಗೆ ಇವತ್ತೊಂದು ಗಂಟೆಯ ಪರಿಮಿತಿಯಲ್ಲಿ ಕೆಲವು ಸ್ಲೈಡ್ಸ್ಗಳನ್ನು ತೋರಿಸ್ತೇನೆ. ನಿಜವಾಗಿ ಆ ದೊಡ್ಡ ಸ್ಕ್ರೀನಲ್ಲಿ ಬರಬೇಕಿತ್ತು, ಎಲ್ಲರೂ ಕೂತಾಗ ಕಾಣ್ತಿತ್ತು. ಹಾಗಾಗಿ ಇದು ಸಣ್ಣದರಲ್ಲಿ ಕಾಣುವಾಗ ಕಾಣದಿದ್ದರೆ ಬಹಳ ದೂರದಲ್ಲಿದ್ದವರು ಹತ್ತಿರ ಬರಬೇಕಾಗ್ತದೆ ಅಷ್ಟೇ. ಕಂಡ್ರೆ ಸಂತೋಷ ಬಿಡಿ, ಅಂದರೆ ಸಣ್ಣ ಅಕ್ಷರಗಳಿರ್ತವೆ ಅಂತ. ಹೀಗಾಗಿ ಮುಂದಿನ ಶನಿವಾರದಲ್ಲಿ ಉಳಿದ ಸ್ಲೈಡ್ಸ್ಗಳನ್ನು ಕಾಣಿಸ್ತೇನೆ. ಇವತ್ತು ಸ್ವಲ್ಪವೇ ಸ್ಲೈಡ್ಸ್ಗಳು ಕಾಣುವುದರಿಂದ ಮುಂದಿನ ಶನಿವಾರದಲ್ಲಿ 4:30ಗೆ ಸ್ಟಾರ್ಟ್ ಮಾಡುತ್ತೇನೆ, ಉಳಿದ ಚಿಂತನೆಗಳನ್ನು ಕೊಡ್ತೇನೆ. ಹೆಚ್ಚಿನ ಅಂಶ ಮುಂದಿನ ಶನಿವಾರದಲ್ಲಿ ದೊಡ್ಡ ನಮ್ಮ ಸ್ಕ್ರೀನ್ ಬರ್ಬೋದು ಅಂತ ಆಶಿಸ್ತೇನೆ. ಇಲ್ಲಿ ಮುಖ್ಯವಾದ ಗೆರೆ ಇದು, ಇದನ್ನು ನಾನು ಬೇಕು ಅಂತಲೇ ತೋರಿಸ್ತಾ ಇದ್ದೇನೆ. ಜಗತಾಂ ಪಿತರೌ ತೌಚ ಪಾರ್ವತಿ ಪರಮೇಶ್ವರು. ಬಹಳ ಅದ್ಧೂರಿಯಾದ ಒಂದು ಗೆರೆ. ಯಾಕೆಂದರೆ ನಮ್ಮ ಬಹಳ ದೊಡ್ಡದಾದ ಕವಿ ಅನಿಸಿಕೊಳ್ಳತಕ್ಕಂತಹ ಕಾಳಿದಾಸ ಹೇಳಿಕೊಂಡ ಗೆರೆ ಅಂತ ಜನರಿಗೆಲ್ಲ ಗೊತ್ತು. ಜಗತ ಪಿತರವು ಒಂದೇ ಪಾರ್ವತಿ ಪರಮೇಶ್ವರವು ಅಂತ ಅವನ ಮಾತು. ವಾಸ್ತವವಾಗಿ ವಾಗರ್ಥ ವಿವ ಸಂಪೃಕ್ತ ವಾಗರ್ಥ ಪ್ರತಿಪತ್ತಯೇ ಅಂತ ಓದಿಕೊಳ್ಳುವವರಿಗೆ, ರಘುವಂಶ ಓದಿಕೊಳ್ಳುವವರಿಗೆ, ಅಂದರೆ ಮಹಾಕಾವ್ಯ ಓದಿಕೊಳ್ಳುವವರಿಗೆ, ಕಾಳಿದಾಸ ಗೊತ್ತಿದ್ದವರಿಗೆ ಈ ಗೆರೆ ಅಂದರೆ ಭಾರಿ ತುಂಬ ಕೆಲಸ ಮಾಡಿದವರವರು. ಆದರೆ ಕಾಳಿದಾಸನು ಕದ್ದದ್ದು ಈ ಗೆರೆ ಅಂತ ತೋರಿಸಲಿಕ್ಕೆ ನಾನು ನಿಮಗೆ ಆ ಶಬ್ದವನ್ನು ಪ್ರಯೋಗ ಮಾಡ್ಬೋದು ನಾನು. ಯಾಕೆ ಪುರಾಣಗಳಿಂದ ಎರವನ್ನು ಪಡೆದದ್ದು ಅಂತ ಹೇಳುವುದಿದ್ದರೆ ಅವನು ಹೇಳಿಕೊಳ್ಳಬೇಕಿತ್ತು. ಗೆರೆಯನ್ನು ಯಾರು ಎತ್ತಿಕೊಳ್ಳುತ್ತಾನೆ ಅವನು ಚೆನ್ನಾಗಿ ಹೇಳಿಕೊಳ್ಳಬೇಕು, ಇದು ವೇದವ್ಯಾಸರ ಕೃತಿ ಅಂತ. ಹೊರಗೆ ದೂರದಲ್ಲಿ ಹೋಗಿ ಎಲ್ಲ ವ್ಯಾಸರದ್ದು ಅಂತ ಹೇಳುವುದಲ್ಲ. ಎರಡೆರಡು ಕಡೆಗಳಲ್ಲಿ ಇರತಕ್ಕ ಗೆರೆಗಳನ್ನು ಗುರುತಿಸಿದ್ದೆ ನಾನು, ಒಂದು ಬ್ರಹ್ಮಾಂಡ ಪುರಾಣದಲ್ಲಿ, ಒಂದು ಬ್ರಹ್ಮವೈವರ್ತದಲ್ಲಿ. ಅಂದರೆ ವ್ಯಾಸರು ಕೊಟ್ಟಿರ್ತಾರೆ, ಅದನ್ನು ಇವರು ಸ್ವಲ್ಪ ಶೇಪ್ ಔಟ್ ಮಾಡಿ ನಮ್ಮ ಮುಂದೆ ಹಾಕ್ತಾರೆ. ನಾನು ಎಷ್ಟು ಕಂಪೇರ್ ಸ್ಟಡಿ ಮಾಡಬಹುದು ಕೇಳಿದರೆ, ವೇದವ್ಯಾಸರ ಒಂದು ಕಡೆಯಲ್ಲಿ ಪುರಾಣಗಳ ಗೆರೆಗಳು, ನಮ್ಮ ಸೋ ಕಾಲ್ಡ್ ಕವಿಗಳ ಕೆಲವು ಗೆರೆಗಳು, ಇದನ್ನು ಒಟ್ಟು ತೋರಿಸಿ ನಾನು ಅದನ್ನು ತುಲನಾತ್ಮಕವಾಗಿ ಸಮೀಕ್ಷೆ ಮಾಡಿ ಏನು ವೇದವ್ಯಾಸರ ಗತ್ತಿದೆ ಅಂತೇಳಿ ಅಲಂಕಾರಿಕವಾಗಿ, ಸಾಂಸ್ಕೃತಿಕವಾಗಿ, ಅದರಲ್ಲಿರ್ತಕ್ಕಂಥ ಸೈದ್ಧಾಂತಿಕವಾಗಿ ಮೌಲ್ಯಗಳನ್ನು ಹೇಳಬಲ್ಲೆ, ಹೇಳಿದ್ದೇನೆ, ಹೇಳಬಲ್ಲೆ. ಅದು ಇವತ್ತಿನವರೆಗೆ ಆಗಲಿಲ್ಲ. ಅದೇ ಒಂದು ದೊಡ್ಡ PhD ವಾಸ್ತವವಾಗಿ. ಪುರಾಣ ಮತ್ತು ಕಾವ್ಯಗಳ, ಅಂದರೆ ಕಾವ್ಯದಲ್ಲಿ ಪುರಾಣ ಸೊತ್ತುಗಳು ಇದ್ದಲ್ಲಿ ಕಾವ್ಯಗಳ ಒಂದು ಸಾಕೂತವಾದ, ಸೈದ್ಧಾಂತಿಕವಾದ, ಸತ್ಯನಿಷ್ಠವಾದ, ಪ್ರಾಮಾಣಿಕವಾದ ಒಂದು ವಿಮರ್ಶೆ ಮಾಡಿದರೆ ಎಲ್ಲ ಕವಿಗಳು ಎಲ್ಲಿದ್ದಾರೆ ಅರ್ಥ ಆಗ್ತದೆ. ನಮಗೆ ವೇದವ್ಯಾಸರ ಮಾತು ಸಿಗದೆ ಕವಿಗಳದ್ದೇ ದೊಡ್ಡದು ಅದ್ಭುತ ಅನಿಸಿಕೊಂಡಾಗ, ಶುದ್ಧವಾದ ಗುಡ್ಡೆಯಲ್ಲಿ ಮೆಂದ ದನದ ಹಾಲನ್ನು ಹಾಗೆಯೇ ಬೇಯಿಸಿ ಕಾಯಿಸಿ ಕುಡಿದವ ಎಷ್ಟು ಖುಷಿ ಪಡ್ತಾನೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಐಸ್ ಕ್ರೀಮ್ ತಿಂದವ ಹ್ಯಾ ಅಂತ ಹೇಳಿಕೊಂಡು ಖುಷಿ ಪಡ್ತಾನಲ್ಲ, ಚಪ್ಪರಿಸ್ತಾನಲ್ಲ, ನಿಜವಾಗಿ ಅವನು ಮೂರ್ಖ ದಡ್ಡ. ಸಹಜವಾದ ಹಾಲನ್ನು ನಾವು ಕುಡಿಲಿಲ್ಲ, ನ್ಯಾಚುರಲ್ ದನ ಮೆಂದ ಆ ಒಳ್ಳೆಯ ಹಸಿರು ತಿಂದ ಶುದ್ಧವಾದ ಹಾಲಿನ ಕತೆ ಗೊತ್ತಿಲ್ಲ ಅವನಿಗೆ, ಎಂತ ಮಾಡೋಣ. ಹಾಗಾಗಿದೆ ವೇದವ್ಯಾಸರಂದರೆ ವೇದವ್ಯಾಸರ ಕ್ಲಿಯರ್ ಪಿಕ್ಚರ್ ನೋಡಿ. ಜಗತಾಂ ಪಿತರವು, ಬಹುವಚನದಲ್ಲಿ ಜಗತಾಂ ಆಗಿದ್ದಾನೆ ಅವನು. ಜಗತ ಪಿತರವು ಒಂದೇ ಅಂದ, ಜಗತ್ತಿನ ಅಪ್ಪಮ್ಮ ಅಂದ. ಅದರಲ್ಲಿ ಬಿಡಿಸಿ ಹೇಳುವ ಮೂಲಕ ಒಂದು ಜಗತ್ತನ್ನು ಮಾಡಿದ, ಜಗತಃ ಅಂತ. ಪುರಾಣ ಹೇಳ್ತದೆ, ವ್ಯಾಸರು ಹೇಳ್ತಾರೆ ಜಗತಾಮ್ ಅಂತಾರೆ. ಇದು ಸ್ವಲ್ಪ ಕಷ್ಟ ಉಂಟಲ್ಲ ಮಾರೆ, ಒಂದೇ ಯೂನಿವರ್ಸ್ ಇರುವುದಲ್ಲ ಎಟ್ ಎ ಟೈಮ್. ಅದಕ್ಕೆ ತೋರಿಸಿಕೊಟ್ಟದ್ದು ಪುರಾಣಕಾರ. ಭಗವಂತನ ಹೆಸರಿಲ್ವಾ? ಅನೇಕ ಕೋಟಿ ಬ್ರಹ್ಮಾಂಡ ನಾಯಕ, ಒಂದೇ ಬ್ರಹ್ಮಾಂಡ ಇರುವುದಲ್ಲ, ಅದು ಆಗ್ತಾ ಇರ್ತದೆ.
ನಿರಂತರವಾಗಿ ಬರ್ತಾ ಇರ್ತದೆ. ಪ್ರವಾಹತಃ ನಿತ್ಯ ಆದ್ದರಿಂದ ಬರ್ತಾ ಇರ್ತದೆ. ಹೀಗಾಗಿ ಒಂದು ಜಗತ್ತಿಗಲ್ಲ, ಅನೇಕ ಜಗತ್ತುಗಳಿಗೆ ನಿರಂತರವಾಗಿ ಪಾರ್ವತಿ ಪರಮೇಶ್ವರ ಎನ್ನುವ ತತ್ವ ಇದ್ದರೆ ಆ ತತ್ವವು ಇವರೇ ಅಲ್ಲ, ಆ ತತ್ವ ಯಾವತ್ತೂ ಸಹ ಸಂಪೂರ್ಣವಾಗಿ ನಮ್ಮ ಈ ದೇಹ ಎನ್ನುವ ಜಗತ್ತು, ನಮ್ಮ ಮಾತು ಎನ್ನುವ ಜಗತ್ತು, ನಮ್ಮ ಕೃತಿ ಎನ್ನುವ ಜಗತ್ತು, ಇದೆಲ್ಲ ಅರ್ಥಗಳೀಗ ಬರ್ತದೆ ಜಗತ್ತು ಅಂದಾಗ. ಅದು ಕೇವಲ ಒಂದು ಸಣ್ಣದು ಮಾಡಿ ಒಂದು ಯೂನಿವರ್ಸ್ ಹೇಳಿ ಭೌತವಾದ ಜಗತ್ತು ಮಾತ್ರ ಅಲ್ಲ, ಮೆಟೀರಿಯಲ್ ಕಾಸ್ ಮಾತ್ರ ಅಲ್ಲ ವಾಸ್ತವವಾಗಿ ನೋಡ್ಲಿಕ್ಕೆ ಹೋದರೆ. ಹಾಗಾಗಿ ಮನಸ್ಸು ಎನ್ನುವುದು, ಜೀವ ಎನ್ನುವುದು ಎಲ್ಲ ಇಟ್ಟುಕೊಂಡಾಗ ಅದರಿಂದ ಜಗಶಬ್ದಕ್ಕೆ ಬಹುವಚನ ಅರ್ಥ ಮಾಡಿದರೆ ಬೇರೆ ಬೇರೆ ಅರ್ಥಗಳು, ವ್ಯಾಖ್ಯೆಗಳು ಬರ್ತವೆ. ಅನೇಕ ಜಗತ್ತುಗಳು ಮಾತ್ರ ಅರ್ಥ ಅಲ್ಲ, ಅನೇಕ ವಿಧವಾದ ಜಗತ್ತುಗಳು ಬರ್ತವೆ. ಇದನ್ನೆಲ್ಲ ಅರ್ಥ ಮಾಡಲಿಕ್ಕೆ ಜಗತಾಂ ಪಿತರೌ ತೌಚ ಯಾರು ಪಾರ್ವತಿ ಪರಮೇಶ್ವರವು ಅಂತ ಇದು ಅಲ್ಲಿದ್ದೇ ಬರ. ಕಾಳಿದಾಸ ನೇರ ಇದರಲ್ಲಿ ಏನು ಅವನು ಕಸಿ ಮಾಡಲಿಲ್ಲ. ಪಾರ್ವತಿ ಪರಮೇಶ್ವರ ಎನ್ನುವಲ್ಲಿ ಒಂದು ಗಮ್ಮತ್ತಿದೆ. ಓದಿಕೊಳ್ಳುವಾಗ 3 ಅಕ್ಷರ 5 ಅಕ್ಷರ ಮಾಡಿದಾಗ ಪಾರ್ವತಿ ಮತ್ತೆ ಅವಳ ಅರಸ ಪರಮೇಶ್ವರ ಸಿಗ್ತಾನೆ. ಪಾರ್ವತಿ ಪರಮೇಶ್ವರವು. ನೀವು 4 4 ಅಕ್ಷರ ಓದ್ತಾರೆ ಕೆಲವರು ಓದುವವರು, ಅವರಿಗೆ ಓದುವಾಗ ಸುಲಭ ಆಗಲಿಕ್ಕೆ. ಹಾಗೆ ಓದಿಕೊಂಡ್ರೆ ಪಾರ್ವತಿ ಪರಮೇಶ್ವರವು ಅದು ಸಮನೆ. ಪಾರ್ವತೀಪ ಪಾರ್ವತಿಯನ್ನು ಪಾಲಿಸುವವ ಯಾರು? ಶಿವ. ರಮೇಶ್ವರ ರಮನ ಈಶ್ವರ ನಾರಾಯಣ. ಲಕ್ಷ್ಮಿಯ ಅರಸನಾದ ನಾರಾಯಣನು ಪಾರ್ವತಿಯ ಗಂಡನಾದ ಶಿವನು ಒಟ್ಟು ಸಿಗ್ತಾನೆ ನಮಗೀಗ ಅಲ್ಲಿ. ಇದು ಕಂಪೈನಿಂಗ್. ಇದಕ್ಕೆ ನಾನು ಹೇಳಿದೆ, ಇದು ಶ್ಲೋಕವನ್ನು ರಚನೆ ಮಾಡುವ ಒಂದು ವಿಧಾನ. ಅಂದರೆ ಪುರಾಣಗಳ ಆಶಯ ಏನು ಅಂತ ಕೇಳಿದರೆ ದೇವರನ್ನು ಹೇಳ್ತದೆ, ದೇವತೆಯನ್ನು ಹೇಳ್ತದೆ. ಶಬ್ದಗಳ ಕತೆ ಹಾಗೆ ಯಾವಾಗ ಇನ್ನರ್ ಸೋರ್ಸ್ ಮೀನಿಂಗ್. ಬನ್ನಂಜೆಯವರು ದೃಷ್ಟಾಂತ ಕೊಡ್ತಾರಲ್ಲ, ತೆಂಗಿನಕಾಯಿ ತಾಮಾರ ಅಂದರೆ ಈಗ ಬಿತ್ತಲ್ಲ ಅಂತ ಹೇಳಿದರು. ಅಂಗಳದಲ್ಲಿ ಬಿದ್ದದ್ದೌದು, ಎತ್ತಿ ತಂದ. ಓಹ್, ತೆಂಗಿನಕಾಯಿ ಎಷ್ಟು ದೊಡ್ಡದಾಗಿದೆ ಅಂತಾರೆ, ಅದು ಮಳೆಗಾಲದ ನೀರು ಕುಡಿದಿದೆ ಅಂತ. ಮತ್ತೆ ಸಿಪ್ಪೆ ತೆಗೆದಾಗ ಮತ್ತೆ ತೆಂಗಿನಕಾಯಿ ಕೈಲಿಟ್ಟಿದಾಗ ಎಷ್ಟು ಭಾರ ಉಂಟು ಮಾರ, 1 kg ಇರ್ಬೋದಾ ಅಂತಾರೆ. ಯಾವುದೀಗ ಇದು ತೆಂಗಿನಕಾಯಿ, ಮತ್ತೆ ಅದು ಸಿಪ್ಪೆ, ಅದು ಸಿಪ್ಪೆ. ಮತ್ತೆ ಆಗ ತಂದಾಗ ತೆಂಗಿನಕಾಯಿ ತಂದದ್ದಲ್ವಾ, ಅದು ಒಳಗೆ ತೆಂಗಿನಕಾಯಿ ಇದ್ದಾಗ ಸಿಪ್ಪೆ ಸೇರಿ ಅದಕ್ಕೆ ಹೆಸರು ಹೌದು. ಈಗ ಸಿಪ್ಪೆ ಬಿಡಿಸಿದಾಗ ಇದು ತೆಂಗಿನಕಾಯಿ. ಮತ್ತೆ ಒಡೆದ ನಂತರ ಅದರ ಹೂರಣ ತೆಗೆದ, ಈಗ ಅದರದ್ದು ಬರ್ಫಿ ಮಾಡಿದ, ಈಗ ತೆಂಗಿನಕಾಯಿ ಯಾವುದು ಅದು, ಮತ್ತೆ ಇದು ಗೆರಟೆ ಚಿಪ್ಪೆ. ಅಯ್ಯ, ಆಗ ಮತ್ತೆ ಅದನ್ನು ತೋರಿಸಿದ್ರೆ ಅಲ್ಲಿ ಎಷ್ಟು ಭಾರ ಉಂಟು ನೋಡುವಾಗ. ಆದರೆ ಒಳಗಿರತಕ್ಕದ್ದು ಸಂಗತಿಗೆ ಹೆಸರು ಅಷ್ಟೇ, ತೋರಿಸುವಾಗ ಹೊರಗಿಂದ ಹೇಳ್ತಾರೆ. ನಂಗೊಂದು ಖುಷಿ ಆಗ್ತದೆ ಎಷ್ಟು ಕೇಳಿದರೆ, ಎಂದು ನನಗೆ ಅಂದರೆ ಶಾಲಿಗ ಅಲ್ಲಪ್ಪ ಮೈಗ ಹೇಳುವಾಗ ಈಗ ಹೇಳುದು ನನಗೆ ಅಂತ, ಮತ್ತೆ ಮುಟ್ಟಿಕೊಳ್ಳುವಾಗ ಒಳಗೆ ಇನ್ನರ್ ಮೋಸ್ಟ್ ಜೀವ ಚೈತನ್ಯಕ್ಕೆ ಹೋಗ್ತದೆ, ಸ್ಪಿರಿಟ್. ಹಾಗಾಗಿ ಪಾರ್ವತಿ ಪರಮೇಶ್ವರ ಅನ್ನುವಲ್ಲಿ ಒಳಗಿನ ಪಾರ್ವತಿ ಪರಮೇಶ್ವರ ಅರ್ಥ ಏನು ಕೇಳಿದ್ರೆ ಅದು ನಾರಾಯಣ. ನಿಮಗೆ ಎಲ್ಲ ನೋಡಿದರೆ ದೇವರು ಕಾಣ, ನಿಮ್ಮದು ಸನ್ನಿ ಅಂತ ಕೆಲವರು ಹೇಳ್ತಾರೆ. ಯಾಕೆ ಅಲ್ಲಿ ಈಶ್ವರ ಇಲ್ಲ, ನಿಮಗೆ ಹಣ್ಣು ಕಾಣುವುದಿಲ್ಲ. ಹೌದು ಮಾರಾಯರೆ, ಈಶ್ವರ ಉಂಟು ಹೇಳಿ ನಾನು ಶಿವ ಅಂತ ಒಬ್ಬೆ ಬೊಬ್ಬೆ ಹೊಡೆದ್ರೆ ಮತ್ತೆ ಗೋಮಟೇಶ್ವರದಲ್ಲಿ ಎಂತ ಮಾಡುದು?
ಹಾಗಾಗಿ ಈಶ್ವರ ಇದ್ದಲ್ಲಿ ಎಲ್ಲ ನೀವು ಶಿವನೇ ಬರಬೇಕು ಅಂತ ಹಠ ಮಾಡಲಿಕ್ಕಿಲ್ಲ. ಈಶ್ವರ ಅಂದರೆ ಸುಪ್ರೀಂ ಅಂತ ಅರ್ಥ, ಒಡೆಯ ಅಂತ ಅರ್ಥ ಅಷ್ಟೆ.
ಮಿತ್ತುಡು ಚಿಲ್ಕ ಪಾಡ್ದು.
ಅದು ಯಾವುದಕ್ಕೂ ನಾವು ಶಬ್ದವನ್ನು ಬಳಸ್ತೇವೆ, ಅದು ಕ್ರಮ ಸಂಸ್ಕೃತದ ಅದಕ್ಕೆ ಸೊಗಸು. ಹೀಗಾಗಿ ಪಾರ್ವತೀಪ ರಮೇಶ್ವರ ಹೇಳಿದ್ರು ತೊಂದರೆ ಇಲ್ಲ, ಕಂಟಿನ್ಯೂ ಮಾಡ್ಬೋದು. ಟೋಟಲಿ ಆ ಒಂದು ಪಿಕ್ಚರಲ್ಲಿ ನಾನು ಎಲ್ಲರನ್ನು ತಂದಿದ್ದೇನೆ ನೋಡಿ. ಶಿವ ಇದ್ದಾನೆ, ಪಾರ್ವತಿ ಇದ್ದಾಳೆ, ಸ್ಕಂದ ಇದ್ದಾನೆ, ಆರು ಮೋರೆಯವ, ಗಣಪತಿ ಇದ್ದಾನೆ, ಕೆಳಗೆ ಕೂತವ ನಂದಿ, ರಾಮದೇವರ ಪಾದವನ್ನು ಸೇವೆ ಮಾಡುವ ಹನುಮಂತನಾಗೆ ನಂದಿ ಶಿವನ ಸೇವೆ ಮಾಡುವ ಕಥೆಯನ್ನು ಇದು ಏನ್ಷಂಟ್ ಆರ್ಟ್ ಇದು. ಇದಕ್ಕಾಗಿ ನಾನು ಬಿಡಿಸಿದ್ದಲ್ಲ, ವಾಸ್ತವವಾಗಿದ್ದಂತು ನಿಮಗೆ ತೋರಿಸಿಕೊಡಬೇಕು ಅಂತ ತಂದಿದ್ದೇನೆ. ಅಕ್ಕಪಕ್ಕದಲ್ಲಿ ಎಲ್ಲ ಅವನ ಪರಿವಾರದವರೆಲ್ಲ ಇದ್ದಾರೆ, ಭೃಂಗಿ, ರಿಟಿ, ರುರುಭೈರವ ಮುಂತಾದವರು. ಅವರನ್ನೆಲ್ಲ ಪರಿಚಯ ನಾನು ಮುಂದೆ ಮಾಡಿಸ್ತೇನೆ ಆದಷ್ಟು. ಹಾಗಾಗಿ.